We deal here with human beings, not with dead material. It is our ambition to make them full human beings. Education is for the whole man to think, to feel, to do, to be. These are the aims which we should set before ourselves. Without thought, nothing great can be achieved. Even when the gods are supposed to have performed tapas, Panini tells us, tapa alochane. Tapas is reflection, it is discussion, it is reviewing matters. We must think. All the progress we have achieved in this world is due to the work of the great thinkers. And so far as this thinking process is concerned, it is not right for us to segregate ourselves.
Sri Sri Dr. Nirmala Nathananda Mahaswamiji, staff, teachers of the BGS group of institutions, dear friends, to be here with all of you. Teachers' Day, in particular, I shall say he is my mother's father, and it is almost exactly 50 years since he passed away, and it is nearly 42 years since my mother passed away. So you will excuse me a personal moment when I think of both these people.
Adichunchanagiri ಮಹಾಸಂಸ್ಥಾನದ ಶಿಕ್ಷಣ ಟ್ರಸ್ಟಿನ ಚಿಕ್ಕಬಳ್ಳಾಪುರ ಶಾಖೆಯ ವಲಯಕ್ಕೆ ಸೇರಿದ ನಮ್ಮ ಎಲ್ಲ ಶಿಕ್ಷಕರು ಸೇರಿ ನಿಮ್ಮ ಹೆಸರಿನಲ್ಲಿ ಯಾವ ಪುಣ್ಯಾತ್ಮ ದಿನಾಚರಣೆಯನ್ನು ಆಚರಿಸಬೇಕು ಅಂತ ಬಯಸಿದ್ರು ಅವರನ್ನು ಸ್ಮರಿಸಿ ಅವರ ಧ್ಯೇಯ ವಾಕ್ಯಗಳನ್ನು ನಮ್ಮ ಬದುಕಿನ ಧ್ಯೇಯವನ್ನಾಗಿ ಮಾಡಿಕೊಳ್ಳಿಕ್ಕೆ ಕೊಟ್ಟಂಥ ಒಂದು ಮಹಾನ್ ದಿನ ಶಿಕ್ಷಕರ ದಿನಾಚರಣೆ. ಅದರ ಅಂಗವಾಗಿ ಅದರ ನೆನಪಿನಲ್ಲಿ ಆಯೋಜಿಸಿದ, ಸಂಯೋಜಿಸಿದ ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವ ಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸಾನಮಿಸಿ, ತಾಯಿ ಶಾರದೆಯನ್ನು ಕೂಡ ಸ್ಮರಿಸಿ, ಪ್ರೊಫೆಸರ್ ರಾಧಾಕೃಷ್ಣನ್ರವರನ್ನು ಕೂಡ ಸ್ಮರಿಸ್ಕೊಳ್ತಾ ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಆದಿಚುಂಚನಗಿರಿ ಮಹಾಸಂಸ್ಥಾನ ನಮ್ಮ ಚಿಕ್ಕಬಳ್ಳಾಪುರ ಶಾಖೆಯ ಕಾರ್ಯದರ್ಶಿಗಳಾದಂಥ ಮಂಗಳನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ, ಶ್ರೀಶೈಲ ಸ್ವಾಮಿಗಳಿದ್ದಾರೆ. ಇಂದಿನ ಕಾರ್ಯಕ್ರಮದ ಕೇಂದ್ರಬಿಂದು ಅದೆಷ್ಟೋ ವಿದ್ಯಾಸಂಸ್ಥೆಗಳಿಗೆ ಸಿಗದ ಒಂದು ದೊಡ್ಡ ಭಾಗ್ಯ, ತಾತನನ್ನು ಸ್ಮರಿಸುವ ಈ ಕಾರ್ಯಕ್ಕೆ ಮೊಮ್ಮಗನ ಉಪಸ್ಥಿತಿ ಇದೆ. Professor Gautam Desai Raj is very well known in the scientific fraternity. He may be a strange to most of the people, as usual like any other scientist. ಕೆಂಪೇಗೌಡರ ದಿನಾಚರಣೆಯನ್ನು ಅಧಿಕೃತವಾಗಿ ರಾಜ್ಯ ಮಟ್ಟದಲ್ಲಿ ಘೋಷಣೆ ಮಾಡಿ ಆಚರಿಸುವುದಕ್ಕೂ ಪೂರ್ವದಲ್ಲಿ ಕೆಂಪೇಗೌಡರ ವಿಚಾರಗಳನ್ನು ಇಂದಿನ ಆಧುನಿಕ ಯುವಕರಿಗೆ ಧರ್ಮ ಜಾತಿಯ ಆಚೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದಂಥವರು ನಮ್ಮ ಕೃಷ್ಣಪ್ಪನವರು Magadi ಯಿಂದ ಅವರು ಬಂದಿದ್ದಾರೆ. Professor Raju is here as a principal of this institute. ಮುಂದಿನ ಹಂತಕ್ಕೆ ಚಿಂತನೆಯನ್ನ ನಮ್ಮ ಬದುಕಿನಲ್ಲಿ ಇಂಟರ್ನಲೈಸ್ ಮಾಡ್ಕೊಳ್ಳೋದಲ್ಲಿ ಹೋದದ್ರಿಂದ ನಾವೇನಾದ್ವಿ, ಈ ಕಡೆ ಕಷ್ಟ ಬಿದ್ದು ಕೆಲಸನೂ ಮಾಡಲಿಲ್ಲ, ಓದಿದ್ದನ್ನು ಅರಗಿಸ್ಕೊಳ್ಳೂ ಇಲ್ಲ. ಈ ದೃಷ್ಟಿಯಿಂದ ಇವತ್ತು ಅವರ ಮಾತುಗಳನ್ನು ಕೇಳಿದಿರಿ, ಶ್ರವಣ ಆಗಿದೆ. ಇನ್ನು ಮೇಲೆ ನೀವು ಮನನ ಮಾಡಬೇಕು, ಅದನ್ನು ಧ್ಯಾನಿಸಬೇಕು, ಅದನ್ನು ಸಮಾಧಿಯ ಸ್ಥಿತಿಗೆ ತೆಗೆದುಕೊಂಡೋಗಿ ಆ ಚಿಂತನೆಗಳಿಗೂ ನಮ್ಮ ಒಳಗಡೆ ಇರ್ತಕ್ಕಂಥ ಚೈತನ್ಯಕ್ಕೂ ವ್ಯತ್ಯಾಸ ಇಲ್ಲದ ರೀತಿಯಾಗಿ ನಾವು ಅದೇ ಆಗುವಂತಹದ್ದು ಆಗಬೇಕು. ಹಣ್ಣು ಕಾಯಿ ಸ್ಯಾಲರಿ ಎಲ್ಲಿಂದ ತಂದ್ಕೊಡ್ಲಿ ನಿಮಗೆ ಅಂತ ಹೇಳ್ಬಿಡ್ತೀವಿ ನಾವು. ಇವರು ಈ spoke on his face. Just to make you understand the kind of personality and the value system which he has been carrying and he has carried all through his life, I have been revealing this fact, though it has been embarrassing this great man. ಅವ್ರು ಹೇಳಿದರು, Mister, though I had a desire to have that out of love and affection and respect over that, ನೀನು ಹೇಳಿದೆಯಲ್ಲ ಕೊಡ್ತೀನಿ ಅಂತ, it is a egoistic statement. ನನಗೆ ಅರ್ಹತೆ ಇರ್ಬೋದು, ಆದರೆ ನಾನು ಕೊಡ್ತೀನಿ ಅಂತ ಹೇಳಿದೆಯಲ್ಲ, as long you are there in the chair, so long I am not at all going to apply. Even if it is given, I am going to deny and reject it. Such is a great personality ಅಂತ ವಂದನೆ ಮತ್ತು ಧನ್ಯವಾದಗಳು ನಿಮಗೆ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.
ನನ್ನ ಹೆಸರು ಗೌತಮ್ ದೇಸಿರಾಜು.
ಗೌತಮ್ ದೇಸಿ ರಾಜ್.
ದೇಸಿರಾಜು. ಅದು ನಾನು Indian Institute of Science, Tata Institute ಇದೆ, ಅಲ್ಲಿ ನಾನು ಎಮೆರಿಟಸ್ ಪ್ರೊಫೆಸರ್.
ಎಲ್ಲಿ? ಬೆಂಗಳೂರು.
ಬೆಂಗಳೂರಿನಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಹೇಳ್ತಾರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಅಲ್ಲಿ ನಾನು ಪ್ರೊಫೆಸರ್.
ಹಾಂ ಹಾಂ ಹಾಂ, ಹೌದು
ಟೀಚರ್ಸ್ ಡೇ ಸೆಲೆಬ್ರೇಷನ್ಗೆ ಬಂದೆ. ಪ್ರೊಫೆಸರ್ ರಾಧಾಕೃಷ್ಣನ್ ನಮ್ಮ ಗ್ರ್ಯಾಂಡ್ ಫಾದರು. ಟೀಚರ್ಸ್ ಭಾಳ ಇಂಪಾರ್ಟೆಂಟ್ ಸರ್. ಸ್ಟೂಡೆಂಟ್ಸ್ ಮೈಂಡ್ಸ್ ಭಾಳ ಟೆಂಡರ್ ಆಗಿದೆ. ಸೊ ಟೀಚರ್ಸ್ ಸರಿಯಾಗಿ ಮೋಲ್ಡ್ ಮಾಡಬೇಕು, ಇವ್ರಿಗೆ ಡೈರೆಕ್ಷನ್ ಕೊಡಬೇಕು ಈ ಯಂಗ್ ಸ್ಟೂಡೆಂಟ್ಸ್ಗೆ. ಸೊ ಫುಲ್ 500 ಟೀಚರ್ಸ್ ಬಂದರು ಇವತ್ತು.
ಹೌದು,
ಸರಿಯಾಗಿ ಹೇಳಿದರು. ನೋಡೋಣ, ಬಿಗ್ ಚಾಲೆಂಜ್ ಏನು ಹೇಳೋದು. ಸೊ ಪ್ರೊಫೆಸರ್ ರಾಧಾಕೃಷ್ಣನ್ ಅವ್ರ ಮೆಸೇಜಸ್ ಇನ್ನೂ ಸ್ವಲ್ಪ ಟ್ರಾನ್ಸ್ಮಿಟ್ ಮಾಡಲೇಬೇಕು ನಾವು.
ಬೇಕು.
ಹಾಂ,
ಹ್ಞೂ ಹ್ಞೂ ಅಷ್ಟು ಒಂದು ದೊಡ್ಡ ವ್ಯಕ್ತಿತ್ವ ನಮ್ಮ ಧರ್ಮಕ್ಕೆ ಕೊಟ್ಟೋಗಿದ್ದಾರೆ, ಹೆಸರನ್ನ ಉಳಿಸೋಗಿದ್ದಾರೆ, ಶಿಕ್ಷಕರಿಗೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ.
ಕರೆಕ್ಟ್. ಅದೇ ನಾನು ಹೇಳಿದ್ದೆ ಇವತ್ತು. ಯಾವುದು ಆದಿಚುಂಚನಗಿರಿ ಮಠ, ಇದು ಧರ್ಮಕ್ಷೇತ್ರ, ಶಕ್ತಿಪೀಠ ಧರ್ಮಕ್ಷೇತ್ರ ಇದು.
ಹಾಂ,
ಸೊ ಇಲ್ಲಿಂದ ಬರಬೇಕು, ಫುಲ್ ರೆವಲ್ಯೂಷನ್ ಇನ್ ಎಡ್ಯುಕೇಷನ್ ಸ್ಥಳದಿಂದ ಬರಬೇಕು. ಸೊ ಇದೇ ನಮ್ಮ hope, wishes, good wishes to everybody, teachers, students, all of you. So India is on the way up.
ಹೌದು
ಅಪ್ಪನಲ್ಲಿದ್ದೀವಿ.
ಹೌದು,
ಹಾಂ, ನಾವೆಲ್ಲ ಸ್ವಲ್ಪ ಟುಗೆದರ್ ಮಾಡಬೇಕು sir.
ನಮ್ಮಂಥವರೆಲ್ಲ
Instead of dividing we have to. Professor Radhakrishnan ಹೇಳಿದ್ದು, with this dharma you can bring the people together. ಸೇರ್ಸಿ ಹೋಗ್ಬೇಕು ನಾವೆಲ್ಲ. That is important thing. ಚಿಕ್ಕ ಚಿಕ್ಕ ಡಿಫ್ರೆನ್ಸಸ್ ಇರುತ್ತೆ, ಅದೆಲ್ಲ ಇಗ್ನೋರ್ ಮಾಡಬೇಕಷ್ಟೇ.
ಯಾವುದು
ದೊಡ್ಡದು ಒಂದೇ ಒಂದು, ಈ ಭಾರತ ವರ್ಷ ಫುಲ್ ನಂಬರ್ 1 ಆಗಲೇಬೇಕು, ಆಗಲೇಬೇಕು.
ಹ್ಞೂ ಆಗಲಿ.
ಇದೆಲ್ಲ ಚಾಲೆಂಜ್ ನಮಗೆ.
ಇಲ್ಲ, ನಿಮ್ಮಂಥವ್ರ ಮಾರ್ಗದರ್ಶನ ಮತ್ತು ನಿಮ್ಮ ಆದರ್ಶಗಳು ಇದೆಯಲ್ಲ, ಅದು ಸ್ಫೂರ್ತಿಯನ್ನು ಕೊಡ್ತದೆ, ಸ್ಫೂರ್ತಿಯನ್ನು ಕೊಡ್ತದೆ.
ಹೌದು, ನೋಡೋಣ, let us see. I am hopeful, good times are coming. Modi ಅವರು ಹೇಳಿದರು, ಅಚ್ಚೇ ದಿನ್, ಸ್ಲೋಲಿ ಸ್ಲೋಲಿ ಆ ರಹೇ ಅಚ್ಚೇ ದಿನ್. ನಮ್ಮ ತಾಯಿ ಅವರ ತಂದೆ ಪ್ರೊಫೆಸರ್ ರಾಧಾಕೃಷ್ಣ.
ಹ್ಞೂ ಹಾಗೆ ನಿಮ್ಮನ್ನು ಭೇಟಿಯಾಗಿ, ನಿಮ್ಮನ್ನು ನೋಡಿ, ನಿಮ್ಮ ಮಾತನ್ನ ಗಂಟುಗಟ್ಟಲೆ ಕೇಳಿ ಭಾಳ ಖುಷಿಯಾಯಿತು.
ನನಗೂ ಭಾಳ ಸಂತೋಷಪ್ಪ. All the best, all the best. Thank you, thank you, thank you.